ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಉಡುಪಿಯ ಎಂ ಜಿ ಎಂ ಕಾಲೇಜಿನ ಕೆಮಿಸ್ಟ್ರಿ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದೇನೆ. ಸೊ ಇವತ್ತು ಅಮೃತ ಮಹೋತ್ಸವದ ಲೆಕ್ಕದಲ್ಲಿ ಪ್ರತಿ ವಿಭಾಗದವರು ಕೂಡ ಒಂದು ಎಕ್ಸಿಬಿಷನ್ ಅನ್ನು ಇಟ್ಟುಕೊಂಡಿದ್ದಾರೆ. ಈಗ ನಾವು ರಸಾಯನಶಾಸ್ತ್ರ ವಿಭಾಗದ ಲ್ಯಾಬ್ ಅಲ್ಲಿ ಇದ್ದೇವೆ. ಸೊ ಇಲ್ಲಿ ನೋಡಿ, ವಿದ್ಯಾರ್ಥಿಗಳ ದಂಡೇ ನೆರೆದಿದೆ.
ಎರಡು
ಸೊ ಇಲ್ಲಿ ಏನನ್ನೆಲ್ಲ ಕಲಿಸ್ತಾರೆ ಎನ್ನುವಂಥದ್ದನ್ನು ತಿಳ್ಕೊಳ್ಳೋಣ ವಿಭಾಗದ ಮುಖ್ಯಸ್ಥರಾದ ಅರುಣ್ ಕುಮಾರ್ ಅವರಿಂದ.
ಇದನ್ನು ಮಾಡಿ ಇದನ್ನು.
ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಇದು ಏನು ವಿಶೇಷ ಸರ್? ಇಷ್ಟೊಂದು ವಿದ್ಯಾರ್ಥಿಗಳು ಇಲ್ಲಿದ್ದಾರೆ, ಸೊ ಏನನ್ನ ಕಲಿಸ್ತಾ ಇದ್ದೀರಿ?
ಈ ನಮ್ಮ ರಸಾಯನಶಾಸ್ತ್ರ ವಿಭಾಗದಲ್ಲಿ ಮುಖ್ಯವಾಗಿ ನಾವು ಕೆಮಿಕಲ್ಸ್ನಿಂದಾಗಿ ಆಲ್ರೆಡಿ ನೀವು ಕಾಣ್ಬೋದು, ಕೆಮಿಸ್ಟ್ರಿ ಮೀನ್ಸ್ ಕಲರ್, ಮತ್ತು ಅದರಲ್ಲಿ ಬೇರೆ ಬೇರೆ ರಿಯಾಕ್ಷನ್ಸ್ ಆಗುತ್ತೆ. ಎಲ್ರಿಗೂ ಒಂದು ಫನ್ ಟೈಪ್, ಮ್ಯಾಜಿಕ್ ಟೈಪ್ ರಿಯಾಕ್ಷನ್ಸನ್ನು ಮಕ್ಕಳಿಗೆ ನಾವು ತೋರಿಸ್ತಾ ಇದ್ದೇವೆ. ಕೆಮಿಸ್ಟ್ರಿಯನ್ನು ಒಂದು ಅದು ಒಂದು ಫನ್ ಆಗಿ ಮಕ್ಕಳಿಗೆ ಅರ್ಥ ಆಗುವ ಹಾಗೆ ನಾವಿಲ್ಲಿ ಕೆಲವು ರಿಯಾಕ್ಷನ್ಸನ್ನು ಮಾಡಿ ತೋರಿಸ್ತಾ ಇದ್ದೇವೆ. ಇದು ಒಂದು ನಾವು ಡಿಫ್ರೆಂಟ್ ಸೊಲ್ಯೂಷನಲ್ಲಿ ಮಾಡಿದಂಥ M G M seventy five.
Sir, ಇದು ಏನು ಸರ್?
ಇದು ಪರ್ಮಾಂಗನೇಟ್ ಮತ್ತು ಸಲ್ಫ್ಯೂರಿಕ್ ಆಸಿಡ್. ಇಂಥ ಕಲರ್ ಕಲರ್ ರಿಯಾಕ್ಷನ್ಸನ್ನು ನಾವು ಮಕ್ಕಳಿಗೆ ಮಾಡಿ ತೋರಿಸ್ತೇವೆ. ಇದೆಲ್ಲ ಅವರ ಕೆಲವು ಟೆಕ್ಸ್ಟ್ ಬುಕ್ನಲ್ಲಿ ಇದ್ದ ರಿಯಾಕ್ಷನ್ಸ್ ಉಂಟು, ಕೆಲವು ಫನ್ ಟೈಪಲ್ಲಿ ಮಾಡುವಂಥ ರಿಯಾಕ್ಷನ್ಸ್ ಉಂಟು. ಕೆಮಿಸ್ಟ್ರಿಯಲ್ಲಿ ಅವರಿಗೊಂದು ಇಂಟ್ರೆಸ್ಟ್ ಬರುವ ಉದ್ದೇಶದಿಂದ ಇದನ್ನು ಹಮ್ಮಿಕೊಂಡಿದ್ದೇವೆ.
ಇದು ಮಿನಿ ವೊಲ್ಕ್ಯಾನೋ, ಈಗ ಅದರ ಮಾಡೆಲ್, ಈಗ ಮಿನಿಯೇಚರ್ ವೊಲ್ಕ್ಯಾನೋ ಮಾಡೆಲ್. ಇಲ್ಲಿ ನಾವು ಅಮೋನಿಯಂ ಡೈಕ್ರೋಮೇಟ್ ಕೆಮಿಕಲ್ ಅನ್ನು ಯೂಸ್ ಮಾಡ್ತೇವೆ. ಅದನ್ನು ಹೀಟ್ ಮಾಡಿದಾಗ ಈ ತರ ವೊಲ್ಕ್ಯಾನೋ ತರ ಬರ್ತದೆ.
Sir, today we are performing chemical volcano experiment. So basically we are using ammonium dichromate as for this uh, experiment. When we heat this ammonium dichromate, it undergoes decomposition reaction and releases nitrogen gas and chromium oxide as product. Chromium oxide comes out as ash and nitrogen gas released along with it.
This experiment is based on magnesium ribbon. Magnesium is a fully metal which when, when reacted with, this is a magnesium strip, fully metal, and this is a test tube containing water and phenolphthalein. When these are the non-polar solvent and these substances when they react, the magnesium metal is heated with oxygen to give magnesium oxide. It gives a white bright flame when the residue of magnesium oxide is put in the test tube containing water and phenolphthalein. It reacts to give a pink color solution. Now this has become a pink precipitate. Later it will turn into pink solution completely. This is due to the basic medium, to prove it's a basic medium.
Basically, uh, when acid reacts with salt, in this case dilute acid and uh, sodium bicarbonate, uh, car carbon dioxide is liberated, which passes through the nozzle with uh, high intensity. So it makes appear that uh, it's a chemical fountain. It looks like a chemical.
ಉಂಟು. ನಾವೀಗ ಶೇಕ್ ಮಾಡಿದಾಗ ಬ್ಲೂ ಕಲರ್ ಆಗ್ತದೆ. ಮತ್ತೆ ಹಾಗೆ ಇಟ್ಟರೆ ಪುನಃ ವೈಟಿಗೆ ಟರ್ನ್ ಆಗ್ತದೆ.
Which are the chemicals ಅಂತ ಹೇಳಿ, ಯಾವ ಕೆಮಿಕಲ್ಸ್?
ಇದಕ್ಕೆ ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ಮತ್ತೆ ಡೆಕ್ಸ್ಟ್ರೋಸ್ ಮತ್ತೆ ಮಿಥಿಲೀನ್ ಬ್ಲೂ ಇಂಡಿಕೇಟರ್ ಹಾಕಿದ್ದೇವೆ. ಇದು ಯಾಕಂದ್ರೆ ಆಕ್ಸಿಡೇಷನ್ ಮತ್ತೆ ರಿಡಕ್ಷನ್ ರಿಯಾಕ್ಷನ್ ಇಂದ ಆಗುದು.
ಇಂದ ಇದು ಮಾಡ್ಲಿಕ್ಕೆ ನಾವು ಒಂದು ಸೆಟಪ್ ತಗೊಂಡಿದ್ದೇವೆ. ಗ್ಯಾಲ್ವೆನೋಮೀಟರ್ ಎಲೆಕ್ಟ್ರಿಸಿಟಿ ಪ್ರೆಸೆನ್ಸಿಗೆ. ಎರಡು ಮೆಟಲ್ ರಾಡ್ಸ್, ಒಂದು ಕಾಪರ್ ಇದು, ಒಂದು ಅಲ್ಯೂಮಿನಿಯಂ ಇದು. ಸರ್ಕಿಟ್ ಇನ್ಕಂಪ್ಲೀಟ್ ಉಂಟು. ಸರ್ಕಿಟ್ ಕಂಪ್ಲೀಟ್ ಆದಾಗ ಎಲೆಕ್ಟ್ರಿಟಿ ಎಲೆಕ್ಟ್ರಿಸಿಟಿ ಫ್ಲಕ್ಚುಯೇಷನ್ ಇರ್ತದೆ. ಅದು
ಅಂದ್ರೆ ಹ್ಯೂಮನ್ ಬಾಡಿಯಲ್ಲಿ ಎಷ್ಟು ಎಲೆಕ್ಟ್ರಿಸಿಟಿ ಇರುತ್ತೆ?
current current pass ಆಗ್ತದೆ.
ಹಾ, current.
Good conductor, bad conductor.
If it wet, it will more. Wet ಮಾಡಿ.
ಕೈ ವೆಟ್ ಆದಾಗ ಫ್ಲಕ್ಚುಯೇಷನ್ ಜೋರಾಗ್ತದೆ, ಕಂಪ್ಯಾರಿಟಿವ್ಲಿ ಜೋರು ಇರ್ತದೆ. ಅಂದರೆ water is also good conductor.
ಅಂದ್ರೆ ವೆಟ್ ಬಾಡಿಯಲ್ಲಿ ಜಾಸ್ತಿ ಕರೆಂಟ್ ಪಾಸ್ ಆಗುತ್ತೆ. ಮತ್ತೆ ನಾವೆಲ್ಲ ಹಾರ್ಡ್ವೇರ್ ಶಾಪಿಗೆಲ್ಲ ಹೋದಾಗ ನಮಗೆ ಗೊತ್ತಿರೋದಿಲ್ಲ, ಅಲ್ಲೆಲ್ಲ ಬೇರೆ ಬೇರೆ ಮೆಟಲ್ಸ್ ಎಲ್ಲ ಇದೆ. ಎಲೆಕ್ಟ್ರೋಕೆಮಿಕಲ್ ಸೀರೀಸ್ ಪ್ರಕಾರ ಅದು ಕರೆಂಟ್ ಪಾಸ್ ಆಗ್ತದೆ, even doesn't know the normal people. ಹಾಗೆ ಅದಕ್ಕೊಂದು ಅವೇರ್ನೆಸ್ ಬರ್ಲಿಕ್ಕೆ ಅಂತ ಇದೊಂದು experiment.
Uh, preparation of synthetic gold or golden sprangles. We have to take any lead salt. Uh, we took lead acetate plus dilute H C L. We will get one white precipitate, and in that white precipitate we have to add potassium iodide. We will get yellow precipitate. We have to heat that yellow precipitate and we have to cool it. We will get this beautiful golden sprangles, which is lead iodide. Thank you.